ಹಲೋ ವೀಕ್ಷಕರೇ, ನಾವು ಇವತ್ತು ಕಡ್ಲಿ ಬೇಳೆಯ ಹೂರಣದ ಕರ್ಚಿಕಾಯಿಗಳನ್ನು ಹೇಗೆ ಮಾಡೋದು ನೋಡೋಣ. ಕುಕ್ಕರ್ನಲ್ಲಿ 1 ಗ್ಲಾಸ್ ಬೇಳೆಯನ್ನು, ಕಡ್ಲಿ ಬೇಳೆಗಳನ್ನು ಹಾಕಿದ್ದೀನಿ. ತೊಳಿಬೇಕು, ಸ್ವಲ್ಪ ನೀರು ಹಾಕಿ ತೊಳೆದಾದ ನಂತರ 2 ಗ್ಲಾಸ್ ನೀರನ್ನು ಹಾಕಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಮುಚ್ಚಳ ಮುಚ್ಚಿ ಒಂದು 5ರಿಂದ 6 ಸೀಟಿಯನ್ನು ಹಾಕ್ಸೋಣ. ಸಣ್ಣ ಉರಿಯಲ್ಲೇ ಇಡಿ. ಈ ಕಡೆ ಕರ್ಚಿಕಾಯಿ ಮಾಡಲು ಗೋಧಿ ಹಿಟ್ಟನ್ನು ಜರಡಿ ಹಿಡಿದು ತಗೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಈ ಹಿಟ್ಟನ್ನು ಕಲಸಬೇಕು. ಒಮ್ಮೆ ಜಾಸ್ತಿ ನೀರನ್ನು ಹಾಕೋ ಹಾಗಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಬೇಕು. ಇದು ಚಪಾತಿ ಹಿಟ್ಟಿನ ಹದಕ್ಕಿಂತನೂ ಸ್ವಲ್ಪ ಗಟ್ಟಿಯಾಗಿರಬೇಕು. ಈ ರೀತಿ ಕಲಸಿ ಮೇಲೆ ಪ್ಲೇಟ್ ಮುಚ್ಚಿ ಎತ್ತಿಡೋಣ. ಈಗ ಇದು 6 ಸೀಟಿ ಹಾಕಿದೆ, ಬೇಳೆಗಳು ಕುದ್ದಿವೆ. ಇದನ್ನು ಒಂದು ಈ ರೀತಿ ಅಲ್ಯೂಮಿನಿಯಂ ಜರಡಿಯಲ್ಲಿ ನೀರನ್ನು ತೆಗಿಬೇಕು. ಈಗ ನೀರನ್ನು ಈ ರೀತಿ ಬಸಿದು ಬೇಳೆಯನ್ನು ತೆಗೆದು ಇಡಬೇಕು. ಈಗ ಒಂದು ಪಾತ್ರೆಗೆ ನಾನು ಇಲ್ಲಿ ಹಸಿ ಶುಂಠಿಯನ್ನು 1 ಇಂಚಿನಷ್ಟು ಮೇಲಿನ ಸಿಪ್ಪೆಯನ್ನು ತೆಗೆದ ಶುಂಠಿಯನ್ನು ತುರಿತಾ ಇದ್ದೀನಿ. ಇಲ್ಲಾಂದರೆ ನೀವು ಹಸಿ ಶುಂಠಿ ಬದಲಿ ಒಣ ಶುಂಠಿ ಪೌಡರ್ ಆದರೂ ಹಾಕ್ಬೋದು. ಇದಕ್ಕೆ ಈಗ ಈ ಬೇಳೆಯನ್ನು ಹಾಕಿದ್ದೀನಿ. 1 ಗ್ಲಾಸ್ ಬೇಳೆಗೆ ಅರ್ಧ ಗ್ಲಾಸ್ನಷ್ಟು ಬೆಲ್ಲದ ಪುಡಿಯನ್ನು ಹಾಕಬೇಕು. ಈಗ ಇದನ್ನು ಒಲೆ ಹಚ್ಚಿ ಒಲೆ ಮೇಲೆ ಕುದಿಸ್ಬೇಕು. ಈ ಹೂರ್ಣವನ್ನು ರೆಡಿ ಮಾಡ್ಕೊಳ್ಳೋಣ. ಇದನ್ನು ಈಗ ಚಮಚಲೆ ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ತಳಕ್ಕೆ ಹೊತ್ತುತ್ತೆ. ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಇದು ಬೆಲ್ಲ ಮತ್ತು ಬೇಳೆ ಈ ರೀತಿ ಮಿಕ್ಸ್ ಆಗಿ ನೀರು ಬಿಡುತ್ತೆ. ಈ ರೀತಿ ಕುದೀತಾ ಇರಬೇಕು. ಇದೆಲ್ಲ ಕುದ್ದಾದ ನಂತರ ನೀರೆಲ್ಲ ಅಟ್ಟಿಸಿ ಗಟ್ಟಿ ಹೂರ್ಣ ಥರ ಆಗಬೇಕು. ಅಲ್ಲಿವರೆಗೆ ನಾವು ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಈಗ ಇದು ಈ ರೀತಿ ಗಟ್ಟಿಯಾಗಿದೆ ನೋಡ್ರಿ, ಹಿಂಗಾಗಬೇಕು. ಈಗ ಇದು ಹೂರ್ಣ ಮಾಡೋಕ್ಕೆ ಬೇಳೆ ರೆಡಿಯಾಗೈತಿ. ಈಗ ಒಲೆಯನ್ನು ಆರಿಸ್ಬೇಕು. ಇದನ್ನು ಈಗ ಮಿಕ್ಸಿ ಜಾರ್ನಲ್ಲಿ ಹಾಕಿ ಹೂರ್ಣವನ್ನು ಮಾಡ್ಕೊಳ್ಳೋಣ. ಒಮ್ಮೆಲೆ ಹಾಕಬೇಡಿ, 2 ಸತಿ ಆದರೂ ಹಾಕಬೇಕು ಮಿಕ್ಸಿ ಜಾರ್ನಲ್ಲಿ, ಇಲ್ಲಾಂದರೆ ಒಳಗೆ ಬೇಳೆಗಳು ಉಳಿದುಕೊಳ್ಳುತ್ತೆ. ಈ ರೀತಿ ಪೇಸ್ಟ್ ರೆಡಿ ಮಾಡ್ಕೋಬೇಕು. ಈಗ ಹೂರ್ಣ ರೆಡಿಯಾಗಿದೆ. ಈ ಹೂರ್ಣದಿಂದ ನಾವು ಹೋಳಿಗೆನೂ ಕೂಡ ಮಾಡ್ಬೋದು. ನಾನು ಮೊದಲೇ ಹೋಳಿಗೆಯನ್ನು ಮಾಡಿ ತೋರಿಸಿದ್ದೀನಿ. ಈಗ ಕರ್ಚಿಕಾಯಿಗಳನ್ನು ಮಾಡ್ತಾಯಿದ್ದೀನಿ. ಈಗ ಈ ರೀತಿ ಕಣ್ಕನ ಚೆನ್ನಾಗಿ ಕೈಗೆ ಎಣ್ಣೆ ಹಚ್ಕೊಂಡು ಮಿದ್ದೆ ಆದ ನಂತರ ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಂಡು ಈ ರೀತಿ ಕರ್ಚಿಕಾಯಿ ಎಲೆಗಳನ್ನು ಲಟ್ಟಿಸಿದ್ದೀನಿ. ಇದಕ್ಕೀಗ ಈ ಹೂರಣವನ್ನು ಹಾಕಬೇಕು. ಈಗ ದಂಡಿಗೆ ಸ್ವಲ್ಪ ಸ್ವಲ್ಪ ನೀರು ಹಚ್ಚಬೇಕು. ಸುತ್ತುವರಿ ನೀರನ್ನು ಈ ರೀತಿ ಹಚ್ಚಬೇಕು. ಯಾಕಂದರೆ ಇವು ಎಣ್ಣೆಯಲ್ಲಿ ಸ್ಪ್ರೆಡ್ ಆಗಬಾರ್ದು ಅಂಥೇಳಿ ಈ ರೀತಿ ನೀರನ್ನು ಹಚ್ಚಿ ಚೆನ್ನಾಗಿ ಈ ರೀತಿ ಫಿಲಪ್ ಮಾಡಬೇಕು. ಎಲ್ಲಿ ಕೂಡ ಸ್ವಲ್ಪನೂ ಉಳಿಯೋದ ಹಾಗೆ ಈ ರೀತಿ ಒತ್ತಿ ತೆಗೆದಿಡಬೇಕು. ಆ ಕಡೆ ನಾನು ಎಣ್ಣೆಯನ್ನು ಕಾಯಲು ಇಟ್ಟಿದ್ದೀನಿ. ಎಣ್ಣೆ ಕಾಯ್ದ ನಂತರನೇ ಈ ಥರನ ಕರ್ಚಿಕಾಯಿಗಳನ್ನು ಕರಿಬೇಕು. ಎಣ್ಣೆ ಕಾಯ್ದಿದೆ, ಇದಕ್ಕೀಗ ಕರ್ಚಿಕಾಯಿಗಳನ್ನು ಹಾಕಿ ಎರಡು ಸೈಡ ಚೆನ್ನಾಗಿ ಈ ರೀತಿ ಕರಿಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಹೂರಣದ ಕರ್ಚಿಕಾಯಿ. ನೀವು ಮಾಡಿ ನೋಡಿ. ಕರ್ಚಿಕಾಯಿ ಜೊತೆ ತುಪ್ಪವನ್ನು ಹಚ್ಕೊಂಡು ಕರ್ಚಿಕಾಯಿ ಸವಿತಾ ಇದ್ದರೆ ಸಾಕನ್ನೋ ಹಾಗೇ ಇಲ್ಲ. ಈ ರೀತಿ ಕರ್ಚಿಕಾಯಿಗಳನ್ನು ಮಾಡಿ ನೋಡಿ.